ಅಂದ್ರೆ ಈ ಸರ್ಕಾರಕ್ಕೆ ಜ್ವರ ಬಂದ್ರೆ Karnataka ದ ಜನತೆಗೆ ಬರ ಹಾಕೋದು. ಈ ಕನ್ನಡದಲ್ಲಿ ಒಂದು ಒಳ್ಳೆ ಗಾದೆ ಇದೆ, ರೈತರು ಹೇಳ್ತಕ್ಕಂಥದ್ದು, ಎಮ್ಮೆಗೆ ಜ್ವರ ಬಂದ್ರೆ ಎತ್ತಿಗೆ ಬರೆ ಹಾಕಿದ್ರು ಅನ್ನಂಗೆ. ಬೆಲೆ ಹೆಚ್ಚಳ ಮಾಡ್ತಕ್ಕಂಥ ಒಂದು ಪರ್ವ, ಬೆಲೆ ಹೆಚ್ಚಳ ಮಾಡ್ತಕ್ಕಂಥ ಒಂದು ಅಭಿಯಾನವನ್ನ ಈ ಸರ್ಕಾರ ತೆಗೆದುಕೊಂಡಿದೆ. ಈ ಸರ್ಕಾರ ಕಣ್ಣಿದ್ದು ಕುರುಡಾಗಿದೆ, ಕಿವಿ ಇದ್ದು ಕಿವುಡಾಗಿದೆ, ತಲೆ ಇದ್ದು ಬುದ್ಧಿ ಭ್ರಮಣೆಯಾಗಿದೆ. ಈ ಸರ್ಕಾರಕ್ಕೆ ಮನುಷ್ಯತ್ವ ಅಂತಕ್ಕಂಥದ್ದು ಇಲ್ಲ ಅಂತೇಳಿ ಸರ್ಕಾರದ ಚಟುವಟಿಕೆಗಳನ್ನ ನೋಡಿದ್ರೆ, ಸರ್ಕಾರದ ನೀತಿ ನಿರ್ಧಾರಗಳನ್ನ ನೋಡಿದ್ರೆ ಯಾರಿಗಾದರೂ ಅದರ ಸ್ಪಷ್ಟ ಸೂಚನೆಗಳು, ಸ್ಪಷ್ಟ ಲಕ್ಷಣಗಳು ಗೊತ್ತಾಗ್ತಾ ಇದೆ. ಉದಾಹರಣೆಗೆ ಹೇಳೋದಾದ್ರೆ, Karnataka ರಾಜ್ಯದಲ್ಲಿ ಡೆಂಗ್ಯೂ ಅನ್ನೋದು ಮನೆ ಮನೆಗೆ ಹಬ್ಬತಾ ಇದೆ. ಸರಿಯಾದ ಟ್ರೀಟ್ಮೆಂಟ್ ಸಿಗ್ತಾ ಇಲ್ಲ ಡೆಂಗ್ಯೂಗೆ, ಡಾಕ್ಟರ್ಗಳ ಲಭ್ಯತೆ ಇಲ್ಲ, ಮೆಡಿಸಿನ್ನಿನ ಲಭ್ಯತೆ ಇಲ್ಲ. ಆದ್ರೆ ಆ ಒಂದು ಡೆಂಗ್ಯೂವಿನ ಅವತಾರವನ್ನ ಕಂಟ್ರೋಲ್ ಮಾಡಕ್ಕೆ, ಡೆಂಗ್ಯೂವಿನ ಬಗ್ಗೆ ಮಾತನಾಡಕ್ಕೆ ವೈದ್ಯಕೀಯ ಸಚಿವರು ಎಲ್ಲಿ ಹೋಗಿದ್ದಾರೆ, ಆರೋಗ್ಯ ಸಚಿವರು ಎಲ್ಲಿ ಹೋಗಿದ್ದಾರೆ ಅನ್ನೋದನ್ನ ಹುಡುಕ್ಬೇಕಾಗಿದೆ. ಈಗ ವಿದ್ಯಾರ್ಥಿಗಳ ಶುಲ್ಕವನ್ನು ಹೆಚ್ಚು ಮಾಡ್ತಾ ಇದ್ದಾರೆ. ಅದು ಪಿ ಯು ಸಿ ಮಕ್ಕಳಿರ್ಲಿ, ಎಸ್ ಎಸ್ ಎಲ್ ಸಿ ಮಕ್ಕಳಿರ್ಲಿ, ಮೆಡಿಕಲ್ ವಿದ್ಯಾರ್ಥಿಗಳಿರ್ಲಿ, ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿರ್ಲಿ, ಶುಲ್ಕವನ್ನು ಹೆಚ್ಚು ಮಾಡ್ತಾ ಇದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಡೀಸೆಲ್ ಪೆಟ್ರೋಲ್ ಬೆಲೆಯನ್ನ ಏರಿಕೆ ಮಾಡಿ ಆಯಿತು. ಪೆಟ್ರೋಲ್ಗೆ ಮೂರು ರೂಪಾಯಿ, ಡೀಸೆಲ್ಗೆ ಮೂರುವರೆ ರೂಪಾಯಿ ಬೆಲೆಯನ್ನ ಹೆಚ್ಚು ಮಾಡಿದ್ರು. ಇದು ಮನೆ ಮನೆಗೂ, ಎಲ್ಲರ ಮನೆಯಲ್ಲೂ ಇವತ್ತು ಹಸುಗಳು ಇರ್ಲಿಕ್ಕಿಲ್ಲ, ಆದ್ರೆ ಎಲ್ಲರ ಮನೆಯಲ್ಲೂ ಟೂ ವೀಲರ್ಗಳಂತೂ ಇದೆ, ಬೈಕ್ಗಳಿದೆ, ಸ್ಕೂಟರ್ಗಳಿದೆ ಎಲ್ಲರ ಮನೆಗಳಲ್ಲಿ. ಪೆಟ್ರೋಲ್ ಡೀಸೆಲ್ಲಿನ ಬಿಸಿ ಎಲ್ಲರನ್ನ ತಟ್ಟಿದೆ. ಈಗ ಮತ್ತೊಂದು ನಿರ್ಧಾರವನ್ನ ಮಾಡಿದೆ, ಮನೆಮುರುಕ ನಿರ್ಧಾರವನ್ನ ಮಾಡಿದೆ, ಹಾಲಿನ ದರವನ್ನ ಹೆಚ್ಚು ಮಾಡಿದೆ ಈ ಸರ್ಕಾರ.
ಹಾಲಿನ ದರವನ್ನ ಹೆಚ್ಚು ಮಾಡಿದ್ದಕ್ಕೆ ಅವರು ಹೇಳ್ತಾ ಇದ್ದಾರೆ, ನಾವು ಹಾಲಿನ ದರವನ್ನ ಹೆಚ್ಚು ಮಾಡಿಲ್ಲ, ಪರ್ ಪ್ಯಾಕೆಟ್ಗೆ ಐವತ್ತು ಎಂ ಎಲ್ ಹಾಲನ್ನ ಹೆಚ್ಚಿಗೆ ಕೊಡ್ತಾ ಇದ್ದೀವಿ, ಅದಕ್ಕೆ ಎರಡು ರೂಪಾಯಿ ನಾವು ತೆಗೆದುಕೊಳ್ತೀವಿ, ಹೆಚ್ಚು ಮಾಡಿಲ್ಲ ಅಂತ. ನಾನು ಸಿದ್ದರಾಮಯ್ಯ ಅವರಿಗೆ ಕೇಳ್ದ ಕೇಳೋದಕ್ಕೆ ಬಯಸ್ತೇನೆ, ನಮಗೆ ಐವತ್ತು ಎಂ ಎಲ್ ಹೆಚ್ಚಿಗೆ ಬೇಕು ಅಂತ ಯಾರು ಕೇಳಿದ್ರು ನಿಮ್ಮನ್ನ? ಕೇಳದೆ ಇರೋದನ್ನ ನೀವು ಕೊಡ್ತಾ ಇದ್ದೀರಲ್ಲ, ಕೇಳೋದನ್ನ ಮೊದಲು ಕೊಡಿ. ಜನ ಕೇಳ್ತಾ ಇದ್ದಾರೆ ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆಯನ್ನ ಕಡಿಮೆ ಮಾಡಿ ಅಂತ, ಅದನ್ನ ಮಾಡಿ ಫಸ್ಟ್. ನಿಮ್ಗೆ ಐವತ್ತು ಎಂ ಎಲ್ ಹಾಲನ್ನು ಹೆಚ್ಚಿಗೆ ಕೊಡಿ ಅಂತ ಎಲ್ಲರೂ ಕೇಳಿದ್ರ ನಿಮಗೆ? ಇವ್ರು ಎಲ್ಲರಿಗೂ ಹೆಚ್ಚಿಗೆ ಮಾಡಿದ್ದಾರೆ, ಬೇಕಿದ್ದವರಿಗೆ, ಬೇಡ ಬೇಡವಾದವರಿಗೆ ಎಲ್ಲರಿಗೂ ಕೂಡ ಹೆಚ್ಚು ಮಾಡಿದ್ದಾರೆ. ಅಂದ್ರೆ ಈ ಸರ್ಕಾರಕ್ಕೆ ಜ್ವರ ಬಂದ್ರೆ Karnataka ದ ಜನತೆಗೆ ಬರ ಹಾಕೋದು. ಈ ಕನ್ನಡದಲ್ಲಿ ಒಂದು ಒಳ್ಳೆ ಗಾದೆ ಇದೆ, ರೈತರು ಹೇಳ್ತಕ್ಕಂಥದ್ದು, ಎಮ್ಮೆಗೆ ಜ್ವರ ಬಂದ್ರೆ ಎತ್ತಿಗೆ ಬರೆ ಹಾಕಿದ್ರು ಅನ್ನಂಗೆ. ಈ ಸರ್ಕಾರಕ್ಕೆ ಜ್ವರ ಬಂದ್ರೆ Karnataka ದ ಜನತೆಗೆ ಬರ ಬರೆ ಹಾಕ್ತಾ ಇದ್ದಾರೆ ಇವರು. ಹಾಗಾಗಿ ಈ ಸರ್ಕಾರ ಎಂತ ಸರ್ಕಾರಪ್ಪ ಅಂತ ಹೇಳಿದ್ರೆ, ಇದೊಂದು ಬರೆ ಹಾಕ್ತಕ್ಕಂಥ ಸರ್ಕಾರ, ಇದು ಬೆಲೆ ಹೆಚ್ಚು ಮಾಡೋ ಸರ್ಕಾರ, ಇದು ಇದು ಜನರ ಹಿತವನ್ನ ಬಯಸ್ತಕ್ಕಂಥ ಸರ್ಕಾರ ಅಲ್ಲ, ಇದು ಜನರ ಅಹಿತವನ್ನ ಬಯಸ್ತಕ್ಕಂಥ ಸಾಮಾನ್ಯ ಜನರ ವಿರೋಧಿ ಸರ್ಕಾರ ಇದು. ಉದಾಹರಣೆಗೆ ಈ ಬೆಲೆಯನ್ನು ಹೆಚ್ಚು ಮಾಡಿರೋದ್ರ ಮೂಲಕ ಈಗ ಟೀ ಮತ್ತು ಕಾಫಿ ಬೆಲೆ ಹೆಚ್ಚಾಗತ್ತೆ, ಟೀ ಮತ್ತು ಕಾಫಿ ಬೆಲೆ ಹೆಚ್ಚಾಗತ್ತೆ, ಹೋಟೆಲ್ ತಿಂಡಿಗಳ ಬೆಲೆ ಹೆಚ್ಚಾಗತ್ತೆ. ಇದರ ಪರಿಣಾಮ ಮತ್ತಷ್ಟು ಜನರ ಮೇಲೆ ಆಗತ್ತೆ. ಒಂದ್ ಟೀ ಬೆಲೆ ಐವತ್ತು ಪೈಸೆ ಹೆಚ್ಚು ಮಾಡ್ಬೋದು, ಒಂದ್ ಕಾಫಿ ಬೆಲೆ ಐವತ್ತು ಪೈಸೆ ಹೆಚ್ಚು ಮಾಡ್ಬೋದು, ಎಲ್ಲರ ಮೇಲೆ ಪರಿಣಾಮ ಆಗತ್ತೆ. ಇದ್ರ ಜೊತೆನಲ್ಲಿ ಡೀಸೆಲ್ ಪೆಟ್ರೋಲ್ ಬೆಲೆ ಹೆಚ್ಚು ಮಾಡಿದ್ದಕ್ಕೆ ಈ ಸರಕು ಸಾಗಾಣಿಕೆಯನ್ನ ಮಾಡ್ತಕ್ಕಂಥ ಮತ್ತು ಇಡೀ ರಾಜ್ಯಾದ್ಯಂತ ಟ್ರಾನ್ಸ್ಪೋರ್ಟ್ ಇಲ್ದೇನೆ ಏನು ಜೀವನ ನಡೆಯಲ್ಲ. ಈಗ ಒಬ್ಬ ಒಂದ್ ಕಡೆಯಿಂದ ಇನ್ನೊಬ್ರು ಇನ್ನೊಂದ್ ಕಡೆಗೆ ನಾವೆಲ್ಲರೂ ಓಡಾಡ್ಲೇಬೇಕು, ಹಂಗೆ ಒಂದು ಒಂದ್ ಕಡೆಯಿಂದ ವಸ್ತುಗಳು ಇನ್ನೊಂದ್ ಕಡೆಗೆ ಬರ್ಲೇಬೇಕು. ಸರಕು ಸಾಗಾಣಿಕೆ ಇಲ್ದೇನೆ ಜೀವನನೇ ನಡೆಯಲ್ಲ. ಹಂಗೆ ಅದ್ರ ಮೇಲೆ ಪೂರ್ತಿ ಪರಿಣಾಮ ಆಗಿದೆ. ಹೀಗಾಗಿ ಇಡೀ ಜೀವನದ ಮೇಲೆ, ಮಾನವ ಜೀವನದ ಮೇಲೆ ಈ ಸರ್ಕಾರ ಚೆಲ್ಲಾಟವನ್ನು ಮಾಡ್ತಾ ಇದೆ. ಅದಕ್ಕೆ ನಾನು ವಿನಂತಿಯನ್ನ ಮಾಡ್ತೇನೆ, ಈ ಸರ್ಕಾರ ಕೂಡಲೇ ಯಾವ್ಯಾವ ವಸ್ತುಗಳ ಬೆಲೆಯನ್ನು ಹೆಚ್ಚು ಮಾಡಿದಿರಾ, ಪೆಟ್ರೋಲ್ ಡೀಸೆಲ್ ಬೆಲೆಯನ್ನು ಹೆಚ್ಚು ಮಾಡಿದಿರಾ, ಹಾಲಿನ ಬೆಲೆಯನ್ನು ಹೆಚ್ಚು ಮಾಡಿದಿರಾ, ದಯಮಾಡಿ ವಾಪಸ್ ತೆಗೆದುಕೊಳ್ಳಿ. ನಿಮ್ಮ ಮನುಷ್ಯತ್ವ ಅನ್ನೋದಿದ್ರೆ.
ಮುಖ್ಯಮಂತ್ರಿಗಳಿಗೆ ಏನಾದರೂ ಮನುಷ್ಯತ್ವ ಇದ್ರೆ ಮೊದಲು ಅದನ್ನು ವಾಪಸ್ ತೆಗೆದುಕೊಳ್ಳಿ. ಸಿದ್ದರಾಮಯ್ಯ ಅವರು ಹಿಂದುಳಿದವರ ಪರ, ದೀನದಲಿತರ ಪರ ಅಂತ ಹೇಳ್ತಾ ಇದ್ರು. ದೀನದಲಿತರ ಪರ ಅಲ್ಲ ಈ ಸರ್ಕಾರ, ಹಿಂದುಳಿದವರ ಪರವಲ್ಲ ಸರ್ಕಾರ ಇದು, ಸಾಮಾನ್ಯ ಜನರ ಪರ ಅಲ್ಲ ಈ ಸರ್ಕಾರ. ನೀವು ಹೆಚ್ಚು ಮಾಡ್ತಿರೋದೆಲ್ಲ ಯಾವ್ದು ಯಾವ್ದನ್ನೇ ಹೆಚ್ಚು ಮಾಡ್ತಾ ಇದ್ದೀರಿ? ದೀನದಲಿತರಿಗೆ ಬರೆ ಹಾಕ್ತಕ್ಕಂಥದ್ದನ್ನೇ ಹೆಚ್ಚು ಮಾಡಿದಿರಿ, ಸಾಮಾನ್ಯ ಜನರಿಗೆ ಬರೆ ಹಾಕ್ತಕ್ಕಂಥದ್ದನ್ನೇ ಹೆಚ್ಚು ಮಾಡಿದಿರಿ. ಯಾವುದೇ ಬೆಲೆ ಇವತ್ತು ಮುಂಚೆ ಈ ಒಂದು ವರ್ಷದಿಂದ ಏನಿತ್ತು, ಒಂದೂವರೆ ವರ್ಷದಿಂದ ಏನಿತ್ತು, ಆ ಆ ಸ್ಥಿತಿನಲ್ಲಿ ಇಲ್ಲ ಇಲ್ಲ ಎಲ್ಲ ಬೆಲೆಗಳನ್ನು ಹೆಚ್ಚು ಮಾಡಿದ್ದಾರೆ. ಒಂದ್ ರೀತಿ ಬೆಲೆ ಹೆಚ್ಚು ಮಾಡ್ತಕ್ಕಂಥ ಅಭಿಯಾನವನ್ನು ಎಲ್ಲ ಮಂತ್ರಿಗಳು ಮಾಡ್ತಾ ಇದ್ದಾರೆ. ಕೃಷಿ ಮಂತ್ರಿ ಮಾಡಿ ಆಯ್ತು, ಆಮೇಲೆ ನಮ್ಮ ಅಬಕಾರಿ ಸಚಿವರು, ಅಬಕಾರಿ ಸಚಿವರಂತೂ ಒಂದು ಕ್ವಾರ್ಟರ್ಗೆ ಅರವತ್ತು ರೂಪಾಯಿ ಹೆಚ್ಚು ಮಾಡಿದ್ರು, ಒಂದು ಕ್ವಾರ್ಟರ್ಗೆ ಅರವತ್ತು ರೂಪಾಯಿ. ಈಗ ಮತ್ತೆ ಹೆಚ್ಚು ಮಾಡಬೇಕು ಅಂತ ಯೋಚನೆ ನಡೀತಾ ಇದೆ ಅಲ್ಲಿ. ರಾಮಲಿಂಗಾರೆಡ್ಡಿ ಅವರು ನಾನೇನು ಕಮ್ಮಿ, ನಾನು ಬಸ್ ದರ ಹೆಚ್ಚಿಗೆ ಮಾಡ್ತೀನಿ, ಕಾಂಪಿಟಿಷನ್ ಇಳಿದಿದ್ದಾರೆ ಈ ಮಂತ್ರಿಗಳು, ಸ್ಪರ್ಧೆಗಿಳಿದಿದ್ದಾರೆ ಬೆಲೆ ಹೆಚ್ಚು ಮಾಡೋದ್ರಲ್ಲಿ. ಅವ್ರು ಹೆಚ್ಚು ಮಾಡಿದ್ರು, ನಾನ್ಯಾಕೆ ಹೆಚ್ಚು ಮಾಡಬಾರ್ದು, ನನ್ನ ಡಿಪಾರ್ಟ್ಮೆಂಟ್ ಅಲ್ಲೂ ಹಣ ಇಲ್ಲ. ಹೀಗೆ ಸರ್ಕಾರ ಒಂದಾದ ನಂತರ ಒಬ್ಬ ಒಬ್ಬರಾದ್ರ ಅಂತ ಒಬ್ಬರು ಮಂತ್ರಿಗಳು ಬೆಲೆಯನ್ನು ಹೆಚ್ಚು ಮಾಡ್ತಕ್ಕಂಥ ಇದರಲ್ಲಿ ತೊಡಗಿದ್ದಾರೆ. ಇನ್ನೊಂದಿಷ್ಟು ಜನ ಮಂತ್ರಿಗಳು ಅವರು ಬೆಲೆಯನ್ನು ಹೆಚ್ಚಳ ಮಾಡೋದು, ಜೊತೆನಲ್ಲಿ ಈ ಸರ್ಕಾರದಲ್ಲಿ ಒಳ್ಳೆಯ ಹೆಸರು ಇದೆಲ್ಲ ಮುಗೀತು ಕತೆ. ಒಂದು ವರ್ಷದಲ್ಲಿನೇ ಈ ಸರ್ಕಾರಕ್ಕೆ ಎಷ್ಟು ಕೆಟ್ಟ ಹೆಸರು ಬರಬೇಕು, ಕೆಟ್ಟ ಹೆಸರು ಬಂದಾಯ್ತು. ಇನ್ನೇನು, ಉಚ್ಚುಮುಂಡೆ ಮದುವೆನಲ್ಲಿ ಉಂಡವನೇ ಜಾಣ, ಗಾದೆ ಬಹಳ ಚೆನ್ನಾಗಿದೆ. ಉಚ್ಚುಮುಂಡೆ ಮದುವೆನಲ್ಲಿ ಉಂಡವನೇ ಜಾಣ ಅನ್ನೋ ರೀತಿನಲ್ಲಿ ಈ ಸರ್ಕಾರದಲ್ಲಿ ಅರ್ಧ ಡಜನ್ ಡಿ ಸಿ ಎಂಗಳು ಆಗೋದಕ್ಕೆ ಹೊರಟಿದ್ದಾರೆ. ಏ ಈ ಸರ್ಕಾರ ಎಷ್ಟು ದಿನ ಇರುತ್ತೋ ಬಿಡುತ್ತೋ ಗೊತ್ತಿಲ್ಲ. ಇದ್ದ ಆದಷ್ಟು ಬೇಗ ನಾನು ಡಿ ಸಿ ಎಂ ಆಗೋಣ, ಆದಷ್ಟು ಬೇಗ ನಾನು ಮಂತ್ರಿ ಆಗೋಣ, ಆದಷ್ಟು ಬೇಗ ಹಣ ನಮ್ಮ ನಮ್ಮ ಅಕೌಂಟ್ಗಳಿಗೆ ಟ್ರಾನ್ಸ್ಫರ್ ಮಾಡೋಣ. ಈ ಸರ್ಕಾರ ಲೂಟ್ ಸರ್ಕಾರ ಇದು, ಲೂಟಿಕೋರರ ಸರ್ಕಾರ ಇದು. ಈಗ ನಾಗೇಂದ್ರ ಅವರು ನಾಗೇಂದ್ರ ಅವರು ಅದು ಎಷ್ಟು ತಪ್ಪು ಮಾಡಿದ್ರು, ಅದು ಎಷ್ಟು ವಿಪ್ ಮಾಡಿದ್ರು ಗೊತ್ತಿಲ್ಲ, ಆದ್ರೆ ಅವ್ರ ತಲೆದಂಡ ಆಯ್ತು. ಆಕ್ಚುಲಿ ತಲೆದಂಡ ಆಗ್ಬೇಕಾಗಿದ್ದು ಯಾರ್ದು? ಮುಖ್ಯಮಂತ್ರಿದು, ಫೈನಾನ್ಸ್ ಮಿನಿಸ್ಟರ್ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು. ಇದೆಲ್ಲ ಅಕೌಂಟ್ಗಳು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಅಕೌಂಟ್ಗಳಿಗೆ ಹಣ ಹೋಯ್ತಲ್ಲ, ಸಿದ್ದರಾಮಯ್ಯ ಅವರೇನ್ ನಿದ್ರೆ ಮಾಡ್ತಾ ಇದ್ರ?
ನಾಚಿಕೆ ಆಗಲ್ಲ ಸಿದ್ದರಾಮಯ್ಯ ಅವರಿಗೆ? Karnataka ರಾಜ್ಯದ ವಾಲ್ಮೀಕಿ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣ ತೆಲಂಗಾಣಕ್ಕೆ ಹೋಗುತ್ತೆ ಅಂತ ಹೇಳಿದ್ರೆ ಮುಖ್ಯಮಂತ್ರಿಗಳೇ ನಿದ್ರೆ ಮಾಡ್ತಾ ಇದ್ರ? ಹದಿಮೂರು ಹದಿನಾಲ್ಕು ಜನ ಇದ್ರೊಳಗೆ ಇನ್ವಾಲ್ವ್ ಆಗಿದ್ದಾರೆ ಅಂತ ಅಂದ್ರೆ ಇನ್ನು ಜಾಸ್ತಿ ಜನ, ಇಪ್ಪತ್ತು ಜನಕ್ಕಿಂತ ಹೆಚ್ಚು ಜನ ಇನ್ವಾಲ್ವ್ ಆಗಿದ್ದಾರೆ ಅಂತ ಸುದ್ದಿ ಇದೆ. ಅನೇಕ ಜನ ಅಧಿಕಾರಿಗಳು ತಲೆದಂಡ, ಅಧಿಕಾರಿಗಳಿಗೆ ರಕ್ಷಣೆನೇ ಇಲ್ಲ ಬಿಡಿ, ಅವ್ರಿಗೆ ಒಂದೇ ಬಾಕಿ, ಮುಖ್ಯಮಂತ್ರಿಗಳು ಸರ್ಕಾರದ ರಕ್ಷಣೆ ಇಲ್ಲ, ಏನು ಒಂದೇ ಹಗ್ಗ ನೋಡ್ತಾರ ಅವ್ರು,
ನಿಮಗೆ ಧಮಕಿ ಹಾಕುವಂಥದ್ದು ಸರ್.
ಧಮಕಿ ಹಾಕ್ತಾರೆ ಅಧಿಕಾರಿಗಳಿಗೆ.
ನಿನ್ನೆ ಕೋರ್ಟ್ನಲ್ಲೇ ಹೇಳಿದಾರಲ್ಲ ಅಕ್ಯೂಸ್ರೊಬ್ಬ ನಾಗೇಂದ್ರ ಅವರಿಂದ ನನಗೆ ಜೀವ ಬೆದರಿಕೆ
ಎಸ್, ಜೀವ ಬೆದರಿಕೆ ಇದೆ.
ನ್ಯಾಯಾಧೀಶರ ಮುಂದೆ ಹೇಳಿ.
ಈ ಸರ್ಕ Karnataka ರಾಜ್ಯದಲ್ಲಿ ಜೀವ ಬೆದರಿಕೆ, ಸರ್ಕಾರದ ವಿರುದ್ಧ ಮಾತಾಡಿದ್ರೆ ಜೀವ ಬೆದರಿಕೆ ಬೆದರಿಕೆ, ಮಂತ್ರಿಗಳ ವಿರುದ್ಧ ಮಾತಾಡಿದ್ರೆ ಜೀವ ಬೆದರಿಕೆ. ಸರ್ಕಾರದಲ್ಲಿ ಯಾರಿಗೂ ರಕ್ಷಣೆ ಇಲ್ಲ. Law and order totally failure. ಬೆಲೆ ಏರಿಕೆ ಬೆಲೆ ಏರಿಕೆ ಬಿಡಿ, ಅದು ನಿಮ್ಮ ಮಾತಾಡಂಗಿಲ್ಲ. ಇನ್ನು ರೈತರು ವಿಷಯಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಹೇಳೋದಾದ್ರೆ, ಈಗ ಉದಾಹರಣೆಗೆ Karnataka ರಾಜ್ಯದಲ್ಲಿ ಎಷ್ಟು ಹಸು, ಒಂದು ಕೋಟಿ ಹಸುಗಳಿದೆ, ಜಾನುವಾರುಗಳಿದೆ, ಒಂದು ಕೋಟಿ ಒಂದು ಕೋಟಿ ಜಾನುವಾರುಗಳಿಗೆ ಇಪ್ಪತ್ತು ಲಕ್ಷ ಟನ್ ಮೇವು ಬೇಕು, ಇಪ್ಪತ್ತು ಲಕ್ಷ ಟನ್ ಮೇವು ಬೇಕು. ಅದರಲ್ಲಿ ಸರ್ಕಾರ ಕೊಡ್ತಿರೋದು ಎಂಟು ಲಕ್ಷ ಟನ್. ಹಂಗಾದ್ರೆ ಉಳಿದ ಉಳಿದಿರ್ತಕ್ಕಂಥ ಜಾನುವಾರುಗಳು ಏನಾಗ್ಬೇಕು? ಕಸಾಯಿಖಾನೆ ಕಳಿಸ್ಬೇಕಾ? ಅಂದ್ರೆ ಇಂಡೈರೆಕ್ಟ್ಲಿ ಈ ಸರ್ಕಾರ ಮೇವು ಕೊಡಕ್ ಆಗ್ತಾ ಇಲ್ಲ ಸರ್ಕಾರ. ಆ ಹಸುಗಳನ್ನ, ಆ ಕರುಗಳನ್ನ, ಅಂತ ಎತ್ತುಗಳನ್ನ ಇವರು ಕಸಾಯಿಖಾನೆಗೆ ತಳ್ಳಬೇಕು ಅಂತ ಹೇಳಿ ಈ ಸರ್ಕಾರ ಎಂಕರೇಜ್ ಮಾಡ್ತಾ ಇದೆ. ನಮ್ಮ Karnataka ರಾಜ್ಯದಲ್ಲಿ ಈ ಸರ್ಕಾರ ಬಂದ ಮೇಲೆ ಕಸಾಯಿಖಾನೆಗಳ ಸಂಖ್ಯೆ ನೂರಾರು ಸಂಖ್ಯೆಯಲ್ಲಿ ಹೆಚ್ಚಾಗಿರಬಹುದು. ಈ ಸರ್ಕಾರ ಬಂದ ಮೇಲೆ ಒಂದು ಗೋಶಾಲೆ ಹೊಸದಾಗಿ ತೆಗೆದಿಲ್ಲ. ನಾಚಿಕೆ ಆಗ್ಬೇಕು ಈ ಸರ್ಕಾರಕ್ಕೆ. ಒಂದು ಗೋಶಾಲೆಯನ್ನು ಹೊಸದಾಗಿ ತೆಗೆದಿಲ್ಲ ಈ ಸರ್ಕಾರ, ಕಸಾಯಿಖಾನೆ ತೆಗೆದಿರುತ್ತೆ ಬೇಕಾದ್ರೆ. ನಾನು ಆಗ್ರಹ ಪಡಿಸ್ತೇನೆ, ನಮ್ಮ ರಾಜ್ಯದ ಗೋಶಾಲೆಗಳಿಗೆ ಸಂಬಂಧಪಟ್ಟಂತೆ, ನಮ್ಮ ರಾಜ್ಯದ ಜಾನುವಾರುಗಳಿಗೆ ಸಂಬಂಧಪಟ್ಟಂತೆ ನೀವು ಎಷ್ಟು ಗೋಶಾಲೆಗಳನ್ನ ತೆಗೆದ್ರಿ, ಎಷ್ಟು ಮೇವು ಬ್ಯಾಂಕ್ಗಳನ್ನ ತೆಗೆದ್ರಿ ಬರಗಳ ಬರ ಸಂದರ್ಭದಲ್ಲಿ, ಮೇವನ್ನ ಬೆಳೆಯೋದಕ್ಕೆ ಎಷ್ಟು ಎಕರೆಗೆ ನೀರಿನ ನೀರಿನ ವ್ಯವಸ್ಥೆ ಮಾಡಿದ್ರಿ, ಮೇವು ಬೆಳೆಯೋದಕ್ಕೆ ರೈತರಿಗೆ ನೀವು ಯಾವ ರೀತಿ ಸಹಕಾರವನ್ನು ಮಾಡಿದ್ರಿ, ಶ್ವೇತಪತ್ರವನ್ನು ಹೊರಡಿಸಿ.